ಗವರ್ಮೆಂಟ್ ಆಫ್ ಇಂಡಿಯಾದವರೇ ಅದಕ್ಕೊಂದು ಚೆಕ್ ಲಿಸ್ಟ್ ಹಾಕೊಟ್ಟಿದ್ದಾರೆ. ಚೆಕ್ ಲಿಸ್ಟ್ ಹಾಕೊಟ್ಟಿದ್ದಾರೆ, ಏನೇನು ದಾಖಲೆಯನ್ನ ಸಬ್ಮಿಟ್ ಮಾಡಬೇಕು ಗವರ್ನರ್ಗೆ ಅಂತ. ಆ ಚೆಕ್ ಲಿಸ್ಟ್ ಅಲ್ಲಿ item number four, whether the complaint prima facie reveals deriving of an undue advantage by a public servant for self or any other person, proof ಕೊಡಬೇಕು. Whether any information is available in respect of bribe giver, ಯಾರು ಬ್ರೈಬ್ ಗಿವರ್ ಇಲ್ಲಿ, ಬ್ರೈಬ್ ಟೇಕರ್ ಯಾರು, that information has to be produced. Mention clearly the offences under specific provisions of Prevention of Corruption Act nineteen eighty-eight as alleged against a person who is or has been a public servant. What are the specific violations? ಅದನ್ನ ಲಿಸ್ಟ್ ಮಾಡಬೇಕು. Please provide specific details of the recommendation made or decision taken by a public servant which is relatable to the offence alleged against the public servant. ಇದನ್ನು ಕೂಡ ಎನ್ಕ್ಲೋಸ್ ಮಾಡಬೇಕು. ಈ ಚೆಕ್ ಲಿಸ್ಟ್ ಅನ್ನ ಕೊಟ್ಟಿರೋದು ನಾನಲ್ಲ, ಡಿ ಕೆ ಶಿವಕುಮಾರ್ ಉಪ ಉಪಮುಖ್ಯಮಂತ್ರಿ ಅಲ್ಲ, ಇದನ್ನ ಕೊಟ್ಟಿರೋದು ಭಾರತ ಸರ್ಕಾರದವ್ರು ಕೊಟ್ಟಿದ್ದಾರೆ. ಯಾವ್ದಾದ್ರು ಕೊಟ್ಟಿದಾರ ಸ್ವಾಮಿ ಇದರಲ್ಲಿ? ಇದಕ್ಕಿಂತ ಮುಖ್ಯವಾಗಿ ಡಿ ಸಿ ಎಂ ಅವರು ಪದೇ ಪದೇ ಒಂದು ವಿಷಯ ಏನ್ ಹೇಳ್ತಾ ಇದ್ದಾರೆ ಅದನ್ನ ತಮ್ಮ ಗಮನಕ್ಕೆ ತರ್ತೇನೆ. ಯಾವ ಹುದ್ದೆಯಲ್ಲಿರ್ತಕ್ಕಂಥ ವ್ಯಕ್ತಿಯ ಮೇಲೆ ಯಾರು ಪರ್ಮಿಷನ್ ಕೇಳಬೇಕು ಅಂತ ಇದೆ. ಇದರಲ್ಲಿ Director General of Police or equivalent, ಒಬ್ಬ ಕೇಂದ್ರದ ಸಚಿವರು ಅಥವಾ ರಾಜ್ಯದ ಮುಖ್ಯಮಂತ್ರಿ ಆದ್ರೆ ಪರ್ಮಿಷನ್ ಕೇಳೋದಕ್ಕೆ ಅಧಿಕಾರ ಇರೋದು Director General of Police or equivalent ಮಾತ್ರ. ಯಾವ ಡೈರೆಕ್ಟರ್ ಜನರಲ್ ಆಫ್ ಪೊಲೀಸು ಗವರ್ನರ್ಗೆ ರಿಕ್ವೆಸ್ಟ್ ಕೊಟ್ಟಿದ್ದಾರೆ? ನಿಮ್ಗೆ ಇಲ್ಲಿ ಅನೆಕ್ಷರ್ ಇದು ಗವರ್ಮೆಂಟ್ ಆಫ್ ಇಂಡಿಯಾದವ್ರು ಕೊಟ್ಟಿರೋದು. Only Director General of Police can seek approval of Governor for any allegation against the Chief Minister. ಯಾವ ಡೈರೆಕ್ಟರ್ ಜನರಲ್ ಕೊಟ್ಟಿದ್ದಾರೆ? ಹಾಗಾಗಿ ನಾವು ಪದೇ ಪದೇ ಏನ್ ಹೇಳ್ತಾ ಇದ್ದಾರೆ, ನಾವೇನ್ ಹೇಳ್ತಾ ಇದ್ದೇವೆ, ಗವರ್ನರ್ ಕೊಟ್ಟಿದಾರಲ್ಲ ಇದು ಇದು ಟೋಟಲಿ ಇಲ್ಲೀಗಲ್. ಇದು ಬರ್ದಿರೋ ಪೇಪರ್ಗೂ ಕೂಡ ಇದರ ವ್ಯಾಲ್ಯೂ ಇಲ್ಲ. ಯಾಕಂದ್ರೆ it is a completely illegal order issued by the Governor. ಇದು ಗವರ್ನರ್ ಕಚೇರಿ ಗವರ್ನರ್ ಕಚೇರಿಯಾಗಿ ಉಳಿದಿಲ್ಲ. ಇದು ನಾನು ಹೇಳ್ತಾ ಇರೋದಲ್ಲ, ಜಸ್ಟಿಸ್ ನಾಗರತ್ನ ಹೇಳ್ತಾ ಇದ್ದಾರೆ. ಮೊನ್ನೆ ಬೆಂಗಳೂರಿಗೆ ಬಂದಾಗ ಜಸ್ಟಿಸ್ ನಾಗರತ್ನ ಏನ್ ಹೇಳಿದ್ರು ಅಂತ ದಯವಿಟ್ಟು ತಾವು ಗಮನಿಸಬೇಕು. Some governors are doing things they should not and are not doing things they should. ಅವರು ಜಸ್ಟಿಸ್ ನಾಗರತ್ನ ಅವರು ಸಂವಿಧಾನ ಸಭೆಯ ಸದಸ್ಯರಾಗಿದ್ದಂತ ದುರ್ಗಾಬಾಯಿ ದೇಶ್ಮುಖ್ ಅವರನ್ನ ಕೋಟ್ ಮಾಡಿ ಹೇಳ್ತಾರೆ, ಯಾಕೆ ಗವರ್ನರ್ ಅನ್ನೋದನ್ನ ನಾವು ತಗೊಂಡ್ ಬಂದಿದೀವಿ ಅಂತ ಹೇಳಿದ್ರೆ, it is only for The purpose, the governing idea is to place the governor above party politics, above factions, and not subject him to party affairs. This is what the founding father said. ಆದ್ರೆ ಜಸ್ಟಿಸ್ ನಾಗರತ್ನ ಅವರು ಅಬ್ಸರ್ವ್ ಮಾಡ್ತಾರೆ, in today's times unfortunately some governors in India are playing a role where they ought not to and are inactive where they ought to. The spirit of constitutional statement statesmanship and not partisan brinkmanship should be the mantra ಅಂತೇಳಿ ಗವರ್ನರ್ಗಳ ನಡವಳಿಕೆ ಬಗ್ಗೆ ಜಸ್ಟಿಸ್ ನಾಗರತ್ನ ಅವರು ಹೇಳಿದ್ದಾರೆ. ಹಾಗಾಗಿ ಈ ಗವರ್ನರ್ ಕೊಟ್ಟಿರೋ ಈ ಆದೇಶ ಏನಿದೆ, ಇದೊಂದು ಇಲ್ಲೀಗಲ್ ಆದೇಶ, ಇದಕ್ಕೆ ಬೇಸಿಸ್ ಇಲ್ಲ. ಇದು ಅವರು ಈಗಾಗಲೇ ನಮ್ಮ ಸರ್ಕಾರವನ್ನ ಬುಡಮೇಲು ಮಾಡೋದಕ್ಕೆ ನಾನಾ ರೀತಿ ಪ್ರಯತ್ನ ಮಾಡಿದ್ದಾರೆ. ತಮಗೆ ಗೊತ್ತಿದೆ, ಇಡಿ ಅವರ ಮುಖಾಂತರ ಸುಳ್ಳು ಕೇಸನ್ನ ಮುಖ್ಯಮಂತ್ರಿಗಳ ಮೇಲೆ, ಉಪಮುಖ್ಯಮಂತ್ರಿಗಳ ಮೇಲೆ ಸುಳ್ಳು ಕೇಸು ಸಿಕ್ಸೋದಕ್ಕೆ ಪ್ರಯತ್ನ ಮಾಡಿದ್ರು. ಅದು ಫೇಲ್ ಆಯ್ತು ಅಂತ ಹೇಳ್ಬಿಡಿ ಹೇಳಿ ಇವತ್ತು ಗವರ್ನರ್ ಕಚೇರಿಯನ್ನ ಅವರ ಕೈಗೊಂಬೆಯಾಗಿ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಇದು ಇಡೀ ಕರ್ನಾಟಕದ ಜನಗಳ ಮೇಲೆ ಕೇಂದ್ರ ಸರ್ಕಾರ ಮಾಡ್ತಾ ಇರೋ ದಾಳಿ. ಯಾಕೆ ಅಂದ್ರೆ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರಲ್ಲ, ಕರ್ನಾಟಕದ ಜನಗಳಿಂದ ಆಯ್ಕೆ ಆಗಿರುವಂತಹ ಮುಖ್ಯಮಂತ್ರಿ. ಅವರು ಡೆಲ್ಲಿಯವರ ಕೈಗೊಂಬೆಯಾಗಿ ಕೆಲಸ ಮಾಡೋದಕ್ಕೆ ತಯಾರಿಲ್ಲ. ಕನ್ನಡಿಗರ ಸ್ವಾಭಿಮಾನದ ಸಂಕೇತ ಸಿದ್ದರಾಮಯ್ಯನವರು. ಏನನ ಮಾಡಿ ಕನ್ನಡಿಗರನ್ನ ಬಗ್ಗಿಸ್ಬೇಕು ಅಂತೇಳಿ ಕನ್ನಡಿಗರಿಂದ ಆಯ್ಕೆ ಆಗಿರುವಂತಹ ಈ ಸರ್ಕಾರವನ್ನ ಸಂವಿಧಾನಕ್ಕೆ ಅಪಚಾರ ಮಾಡಿ ಬುಲ ಬುಡಮೇಲು ಮಾಡೋದಕ್ಕೋಸ್ಕರ ಇದು ಕರ್ನಾಟಕದ ಮೇಲೆ, ಪ್ರಜಾಪ್ರಭುತ್ವದ ಮೇಲೆ, ಸಂವಿಧಾನದ ಮೇಲೆ ನಡೀತಾ ಇರುವ ದಾಳಿ ಇದು.
ಓಕೆ, Next law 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 minister will do.